ಇಂದು ಮೈಸೂರಿನಲ್ಲಿ ಸ್ಥಳೀಯ ಒಂದು ಸಮಸ್ಯೆಗಳು ಏನಿದಾವೆ, ಸ್ಥಳೀಯ ಒಂದು ಅಭಿವೃದ್ಧಿ ದೃಷ್ಟಿಯಲ್ಲಿ ಜನಸಾಮಾನ್ಯರು, ಮುಖ್ಯವಾಗಿ ವಿದ್ಯಾರ್ಥಿಗಳು ತಮ್ಮ ತಮ್ಮ ಏನು ಕಲ್ಪನೆಗಳಿರ್ಬೋದು, ಪರಿಕಲ್ಪನೆಗಳಿರ್ಬೋದು, ಅದೆಲ್ಲನೂ ಕೂಡ ಮಂಡಿಸಲಿಕ್ಕೆ ಒಂದು ವೇದಿಕೆ ಸೃಷ್ಟಿ ಮಾಡಬೇಕಾಗಿ ಮಾಡೋ ಗುರಿಯಲ್ಲಿ ಇವತ್ತು ಈ ಐಡಿಯಾಥಾನನ್ನು ನಾವು ರೂಪಿಸಿದ್ದೀವಿ. ಎಲ್ಲರಿಗೂ ಕೂಡ ಅವಕಾಶ ಸಿಕ್ಕಿದೆ. ಸುಮಾರು ಎರಡು ಸಾವಿರದ ಐನೂರಿಗಿಂತ ಹೆಚ್ಚು ಅರ್ಜಿಗಳು ಬಂದಿತ್ತು. ಆದರೆ ಎಲ್ಲರೂ ಒಬ್ಬರೇ ಮೂರು ಜನನೇ ಇರೋ ಸಾಧ್ಯ. ಸೊ ಅದಕ್ಕಾಗಿ ಅದು ನೂರಷ್ಟು ಆಯ್ಕೆ ಮಾಡಿ ನಂತರ ಒಂದು ಪ್ಯಾನೆಲ್ ಸೃಷ್ಟಿ ಮಾಡಿ ಆ ಪ್ಯಾನೆಲಲ್ಲಿ ಸುಮಾರು ಎರಡು ಮೂರು ದಿನದ ಒಂದು ಚರ್ಚೆ ಆಯಿತು. ಎಲ್ಲ ನೂರಲ್ಲೂ ಕೂಡ ಎಲ್ಲರೂ ಪ್ರೆಸೆಂಟ್ ಮಾಡೋದಕ್ಕೆ ಅವಕಾಶ ಆಯಿತು. ನಂತರ ಹತ್ತನ್ನು ಅಲ್ಲಿದ್ರಿಂದ ಸೆಲೆಕ್ಟ್ ಮಾಡಿ ಹತ್ತು ಹತ್ತು ಪ್ಯಾನೆಲ್ಗಳು ಇವತ್ತು ನಾವು ಅದರದ್ದು ಜಡ್ಜಿಂಗ್ ಮಾಡಿದ್ವಿ. ಎಲ್ಲನೂ ಕೂಡ ಪರಿಶೀಲನೆ ಮಾಡಿದ ನಂತರ ಮೂರನ್ನು ಆಯ್ಕೆ ಮಾಡಿ ಅವ್ರಿಗೆ first runner up, second runner up ಮತ್ತು ಗೆಲ್ಲವ್ರಿಗೆ ಇವತ್ತು ಒಂದು ವೇದಿಕೆ ಕೊಟ್ಟಿದ್ದೀವಿ. ಅವ್ರಿಗೆ ಏನೇನು ಪ್ರಶಸ್ತಿಗಳು ಕೊಡಲಾಗಿದೆ. ಒಳ್ಳೆಯ ಒಂದು ಬೆಳವಣಿಗೆ, ಯಾಕಂದರೆ ಪ್ರಜೆಗಳಿಂದಾನೇ, ಅಂದರೆ ಭವಿಷ್ಯದ ಪ್ರಜೆಗಳಿಂದಾನೇ ನಮ್ಮ ಸಮಸ್ಯೆಗಳು ಬಗೆಹರಿಸಬೇಕಾಗಿರೋದು ಅತಿ ಅವಶ್ಯ. ಅವ್ರಿಗೂ ಕೂಡ ಈ ಒಂದು ವ್ಯವಸ್ಥೆಯಲ್ಲಿ ಯಾವ ರೀತಿ ಒಂದು ಒಳ್ಳೆಯ ಯೋಜನೆ ಅಥವಾ ಒಂದು ಒಳ್ಳೆಯ ಕಲ್ಪನೆ, ಅದು ಒಳ್ಳೆಯ ಯೋಜನೆಯಾಗಿ ಪರಿವರ್ತನೆ ಆಗಿ ಅದನ್ನ ಅನುಷ್ಠಾನ ಮಾಡಬೇಕಾಗಿರ್ತಕ್ಕಂಥದ್ದು ಏನೇನು ಸಂಕಷ್ಟಗಳಿರ್ತವೆ, ಏನೇನು ಸಮಸ್ಯೆಗಳಿರ್ತವೆ, ಅದೆಲ್ಲ ಕೂಡ ಒಂದು ಅರಿವು ಮೂಡಿಸೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಒಳ್ಳೆಯ ಒಂದು ಪ್ರತಿಕ್ರಿಯೆ ಸಿಕ್ಕಿದೆ. ಬರೀ ಈ ವರ್ಷ ಅಲ್ಲ, ಬರೋ ವರ್ಷಗಳಲ್ಲೂ ಇದು ನಿರಂತರವಾಗಿ ನಾವು ನಡೆಸ್ಕೊಂಡು ಹೋಗ್ತೀವಿ. ನಮಗೆ ಬೇರೆ ಬೇರೆ ಕ್ಷೇತ್ರದ ಒಂದು ನಾವು ಆಯ್ಕೆ ಮಾಡಿದ್ವಿ. ಟೂರಿಸಮ್ ಇರ್ಬೋದು, ಪ್ರವಾಸೋದ್ಯಮ, ಪರಿಸರ ರಕ್ಷಣೆ ಇರ್ಬೋದು, ನಗರದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಏನೇನು ಒಂದು ಅನುಕೂಲ ಆಗೋ ದೃಷ್ಟಿಯಲ್ಲಿ ಏನೇನು ಯೋಜನೆಗಳು ತರ್ಬೋದು, ಇದೆಲ್ಲ ಒಂದು ಕ್ಷೇತ್ರಗಳು ಆಯ್ಕೆ ಮಾಡಿದ್ವಿ. ಆ ಮಿತಿಯಲ್ಲಿ ಇವರು ತಮ್ಮ ಪರಿಕಲ್ಪನೆಗಳು ಕೊಡ್ಬೋದು ಅಂತ ನಾವು ಹೇಳಿದ್ವಿ. ಪರಿಕಲ್ಪನೆ ಜೊತೆಗೆ ಇದು ಯಾವ ರೀತಿ ಅನುಷ್ಠಾನ ಮಾಡ್ಬೋದು ಮತ್ತು ಇದರ ಪರಿಣಾಮ ಏನೂ ಕೂಡ ಅವರು ಇಲ್ಲಿ ತಮ್ಮ ಪ್ರೆಸೆಂಟೇಷನ್ ಮೂಲಕ ನಮಗೆ ಹೇಳಿದ್ದಾರೆ. ಸೊ ನಮಗೆ ಹೆಚ್ಚು ಪ್ರವಾಸೋದ್ಯಮ ದೃಷ್ಟಿಯಲ್ಲಿ ಸಿಕ್ಕಿರ್ತಕ್ಕಂಥದ್ದು ಪರಿಕಲ್ಪನೆಗಳು. ಆದರೆ ಭಾಳ ಸಂತೋಷ ಆಯಿತು ಇವತ್ತು ಆಯ್ಕೆ ಆಗಿರೋದು, ಪ್ರಥಮ ಸ್ಥಾನ ಸಿಕ್ಕಿರೋದು. ಭಾಳ ಒಂದು ಗಂಭೀರವಾದಂಥ ಸಮಸ್ಯೆ ಒಂದು ಬಗೆಹರಿಸೋ ದೃಷ್ಟಿಯಲ್ಲಿ ರ್ಯಾಷನೀಸ್ ಅಂತ, ಅಂದರೆ ನಮಗೆ ಈ ಏನು ಫೇರ್ ಯೂಸ್ ಸ್ಟೋರ್ಗಳಿದ್ದಾವೆ, ಅಲ್ಲಿ ರ್ಯಾಷನ್ಗಳು ಕೊಡೋ ಸಮಯದಲ್ಲಿ ಭಾಳಷ್ಟು ಲೀಕೇಜ್ಗಳಿರ್ತವೆ. ಸೊ ಅದನ್ನು ಕಮ್ಮಿ ಮಾಡೋ ದೃಷ್ಟಿಯಲ್ಲಿ ಅಥವಾ ಲೀಕೇಜೇ ಇಲ್ಲದೆ ಇರೋವಂಥದ್ದು ಏನೋ ಒಂದು ವ್ಯವಸ್ಥೆ ಬೇಕಾಗಿದೆ, ಅದಕ್ಕಾಗಿ ಅವರು ಒಂದು ಪ್ರೇರಣೆಯನ್ನು ಕೊಟ್ಟಿದ್ದಾರೆ ಆ ಯಂತ್ರದ ಮೂಲಕ. ಸೊ ಇದು ಇನ್ನೂ ಅಭಿವೃದ್ಧಿ ಆಗಬೇಕಾಗಿದೆ, ಹೌದು. ಆದರೆ ಬರೀ ಒಂದು ಕಲ್ಪನೆ ಅಲ್ಲ, ಆ ಕಲ್ಪನೆಯನ್ನು ಅನುಷ್ಠಾನ ಮಾಡೋದಕ್ಕೆ ಏನು ಕ್ರಮ ತಗೋಬೇಕಾಗಿದೆ ಅದನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಹೆಚ್ಚು ಮಾನ್ಯತೆಯನ್ನು ಅದಕ್ಕೆ ಕೊಟ್ಟಿದ್ವಿ. ಒಳ್ಳೆಯ ಒಂದು ಬೆಳವಣಿಗೆ, ಇಂಥ ಒಂದು ಒಳ್ಳೆಯ ಕಲ್ಪನೆಗಳು, ಇಂಥ ಒಂದು ಒಳ್ಳೆಯ ಯೋಜನೆಗಳು ನಮ್ಮ ಮೈಸೂರಿಗಿರ್ಬೋದು, ಇಡೀ ಭಾರತಕ್ಕಿರ್ಬೋದು ಅತಿ ಅವಶ್ಯ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಹೋರಾಟ ಆಗಿದೆ.
ಸರ್, ಈಗ ಸಾಕಷ್ಟು ಯೂನಿಕ್.
ಅದೇ ಈ ಕಾರ್ಯಕ್ರಮದ ಗುರಿ ಅದೇನೆ. ಯಾವ ರೀತಿ ನಮಗೆ ಸವಾಲಿರೋದು, ಈಗ ಅವರೆಲ್ಲರೂ ಕಲ್ಪನೆಗಳು ಕೊಟ್ಟಿದ್ದಾರೆ, ಒಳ್ಳೆಯ ಕಲ್ಪನೆಗಳು ನಾವು ಯಾವ ರೀತಿ ಅದನ್ನ ಸರ್ಕಾರದ ಒಂದು ನೀತಿ ನಿಯಮಗಳ ಒಂದು ಮಿತಿಯಲ್ಲಿ ಅಳವಡಿಸ್ಕೊಳ್ಬೋದು ಅಂತ ನಾವು ಯೋಚನೆ ಮಾಡಿರ್ತಕ್ಕಂಥ ಒಂದು ಸವಾಲಿದೆ ನಮ್ಮ ಮುಂದೆನೂ ಕೂಡ. ಅದು ಬರೋ ವರ್ಷಗಳಲ್ಲಿ ನಾವು ಮಾಡ್ತೀವಿ. ಸದ್ಯದಲ್ಲಿ ನಮ್ಮ ವೈಯಕ್ತಿಕ ಒಂದು ಏನು ಶಕ್ತಿ ಮಿತಿಯಲ್ಲಿ ಇದಕ್ಕೆ ಯಾವ ರೀತಿ ಪ್ರೋತ್ಸಾಹ ಕೊಡ್ಬೋದು ಅಂತ ನಾವು ಆಗಲೇ ಅದಕ್ಕೆ ಒಂದು ವೇದಿಕೆ ಕೊಟ್ಟಿದ್ದೀವಿ. ಪ್ರತ್ಯಗ್ರಹ ಪ್ರತಿಷ್ಠಾನ ಅಂತ ಇದೆ, ಈ ಸ್ಟಾರ್ಟಪ್ಗೆ ಒಂದು ವೇದಿಕೆ ಕೊಡೋ ದೃಷ್ಟಿಯಲ್ಲಿ ನಮ್ಮ ಬೆರುಂಡ ಪ್ರತಿಷ್ಠಾನದ ಅಡಿಯಲ್ಲಿ. ಸೊ ಇಂಥದ್ದೆಲ್ಲ ನಾವು ಇನ್ವಾಲ್ವ್ ಮಾಡ್ಕೋತೀವಿ. ಸರ್ಕಾರದ ಕಡೆಯಿಂದನೂ ಕೂಡ ಯಾವ ರೀತಿ ಕೈ ಜೋಡಿಸ್ಬೋದು, ಸರ್ಕಾರದ ಗುರಿ, ಕೇಂದ್ರ ಸರ್ಕಾರದ ಗುರಿ ಇದು ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿ ಎರಡು ಸಾವಿರದ ನಲವತ್ತೇಳರಲ್ಲಿ, ಆ ಒಂದು ದೃಷ್ಟಿಯ ಒಂದು ಮೇರೆಗೆ ನಾವು ಅಂದರೆ ಇಂಥ ಒಂದು ಪರಿಕಲ್ಪನೆಗಳು, ಸಮಾಜದ ಪರಿಕಲ್ಪನೆ ಏನು ಅಂತ ಯೋಚನೆ ಮಾಡುವಂಥದ್ದು ಕೂಡ ಅತಿ ಅವಶ್ಯ. ಸೊ ಆ ನಿಟ್ಟಿನಲ್ಲೂ ಕೂಡ ನಾವು ಮುಂದುವರಿತೀವಿ ಅಂತ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಧಾಕರ್ ಅಂತ, ಇವರು ನನ್ನ ಮಹೇಶ್ ಸರ್ ಅಂತ. ನಾವು ಎಕ್ಸೆಲ್ ಪಬ್ಲಿಕ್ ಶಾಲೆಯಲ್ಲಿ ವರ್ಕ್ ಮಾಡ್ತೀವಿ. ನಮ್ಮ ಐಡಿಯಾ ಬಂದು ಆಹಾರ ಧಾರಾ ಅಂತ. ಆ, ನಮ್ಮ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಮತ್ತು ಬಿಲೋ ಪವರ್ಟಿ ಲೈನ್ ಪೀಪಲ್ಸ್ಗೋಸ್ಕರ ರೇಷನ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಏನು ಮಾಡ್ತೀವಿ, ಆ project under automated ration system ಅಂತ ನಾವು ಒಂದು ಪ್ರಾಜೆಕ್ಟ್ ಮಾಡಿದ್ವಿ. ಆ ಪ್ರಾಜೆಕ್ಟಿಂದಾಗಿ ನಮಗೆ ಮೊದಲನೇ ಸ್ಥಾನ ದೊರಕಿದೆ. ಈ ಆಪರ್ಚುನಿಟಿ ನಮಗೆ ಸಿಕ್ಕಿದ್ದು ಯದುವೀರ್ ಸರ್ ಕಡೆಯಿಂದ ಟು ಪಿಚ್ this opportunity. ಇದರಿಂದಾಗಿ ಈ ಒಂದು ಕಾಂಪಿಟೇಷನಿಂದ ನಮಗೆ ವಿಸಿಬಿಲಿಟಿ ಸಿಕ್ಕಿದೆ. ತುಂಬ ಜನಕ್ಕೆ ನಾವು ಪರಿಚಯ ಆಗಿದ್ದೀವಿ. ನಾವು ಇದನ್ನು ನಮ್ಮ ಡ್ರೀಮ್ ಏನಿದೆ, ಇದನ್ನು ನಾವು ಒಂದು ವರ್ಷದಿಂದ ತುಂಬ ಕಷ್ಟಪಟ್ಟು ಎಫರ್ಟ್ ಹಾಕಿ ವರ್ಕ್ ಮಾಡಿದ್ದೀವಿ. ನಾವು ಎಲ್ಲರ ಹತ್ರನೂ ಹೋಗಿ, ರೇಷನ್ ತಗೊಳ್ಳೋರ ಹತ್ರ ಹೋಗಿ ಇಂಟರ್ವ್ಯೂ ಮಾಡಿದ್ದೀವಿ, ಸರ್ವೇಸ್ ಮಾಡಿದ್ದೀವಿ. ಅವ್ರು ಮಾಡ್ತೀರಾ ಅಂತ, ಅವರು ಪಡ್ತೀರಾ ಅಂತ ಎಲ್ಲ ಕಷ್ಟಗಳನ್ನೂ ತಿಳ್ಕೊಂಡಿದ್ದೀವಿ. ಅದ್ರ ರಿಲೇಟೆಡು ನಾವು ಇವಾಗ ಅದನ್ನು ಸ್ಕೇಲ್ ಮಾಡಬೇಕು, ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದ್ರ ಎಡೆಗೆ ನಮ್ಮ ಆ, ಮುನ್ನೆ ಮುನ್ನಡೆ ಇದೆ. ಅದನ್ನೇ ಅದಕ್ಕೋಸ್ಕರ ನಾವು ಕೆಲಸ ಮಾಡ್ತೀವಿ. ಆಹಾರ ಧಾರಾ ಅಂದರೆ ಅದು ಪ್ರಾಜೆಕ್ಟ್ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, it's an automated inclusive ration distribution system ಅಂತ. ಹ್ಯೂಮನ್ ಇಂಟರ್ವೆನ್ಷನ್ ಇಲ್ಲದೇ, ಮಧ್ಯವರ್ತಿಗಳ ಸಹಾಯ ಇಲ್ಲದೇ ನಾವು ಜನರಿಗೋಸ್ಕರ ರೇಷನ್ ಡಿಸ್ಟ್ರಿಬ್ಯೂಷನ್ ಅಂದರೆ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತ ಬರುತ್ತೆ. ಅದರ ಅಂಡರ್ ನಾವು ಯಾವ ಥರ ರೇಷನ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ, ಅದು without human intervention, without corruption, without any time, ಯಾವುದೇ ಟೈಮಲ್ಲಾದರೂ ಸಹ. ಇವಾಗ ನಾವು ಐದು ರೂಪಾಯಿ ನೀ ಕಾಯಿನ್ ಹಾಕ್ಬಿಟ್ಟು, like water, R O purified water ಯಾವ ಥರ ನಾವು ತಗೋತಿದ್ದೀವಿ, ಅದೇ ರೀತಿಯಾದಂಥ ರೇಷನ್ ಡಿಸ್ಟ್ರಿಬ್ಯೂಷನ್ ಮೆಕ್ಯಾನಿಸಮ್ ಆಟೋಮೇಟ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು ಈ ಪ್ರಾಜೆಕ್ಟ್ನಿಂದ. ಲೈಕ್ ಅವರೇ ಬರ್ತಾರೆ, ಅವ್ರ ಫಿಂಗರ್ ಪ್ರಿಂಟ್ ಹಾಕ್ತಾರೆ, ಆರ್ ಎಫ್ I Ds card ಇರುತ್ತೆ, ಅದನ್ನು ಸ್ಕ್ಯಾನ್ ಮಾಡ್ತಾರೆ. With the O T P verification ಅವ್ರಿಗೆ ಅಲೋಕೇಟೆಡ್ ರೇಷನ್ಸ್ ಏನಿದೆ ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ without any human intervention, without any corruption. This will lead to what Mysuru innovation is, Mysuru vision ಇದೆಯಲ್ಲ, the theme Mysuru Vision twenty thirty, ನಮ್ಮ ಯದುವೀರ್ ಸರ್ ಕಡೆಯಿಂದ ಏನು ಟ್ವೆಂಟಿ ತರ್ಟಿಗೆ ವಿಷನ್ ಇದೆ ಅವ್ರದ್ದು, ಅದನ್ನು ಫುಲ್ಫಿಲ್ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. The smart, sustainable and the inclusive city. Thank you sir.
ಹೌದು ಸರ್, ನಮಗೆ ತುಂಬ ತುಂಬ ಕಡೆಯಿಂದ ರೆಕಗ್ನೈಸೇಷನ್ಸ್ ಸಿಗುತ್ತೆ. ಇವಾಗ ನಾವು ಎಲ್ಲದಕ್ಕೂ ವಿಸಿಬಲ್ ಆಗಿದ್ದೀವಿ and the idea will be wide spread out. ನಮ್ಮ ಉದ್ದೇಶ ಏನಂತಂದರೆ, ಇದನ್ನು ನಾವೇ ಇಂಪ್ಲಿಮೆಂಟ್ ಮಾಡೋಕ್ಕೆ ತುಂಬ ಕಷ್ಟ ಇದೆ. ಯಾಕಂತಂದರೆ there are more than five lakh ration distribution shops in India. If you take around only Mysuru city, the data is around eleven lakh people are the beneficiaries, sir. ಹನ್ನೊಂದು ಲಕ್ಷ ಜನ ಇದ್ದಾರೆ. ಇದನ್ನು ಯಾರು ಬೆನಿಫಿಷರೀಸ್ ಇದ್ದಾರೆ, ಇದನ್ನು ತಗೋತಿರೋ ರೇಷನ್ ಜನ ಏನಿದ್ದಾರೆ, ಅದರ ಸಂಖ್ಯೆ ಇಷ್ಟು ದೊಡ್ಡದಿದೆ. Without the help of government bodies, without the help of this Yaduveer sir, ಆ ಥರ ಕಡೆಯಿಂದ ನಮ್ಗೆ ಹೆಲ್ಪ್ ಇಲ್ಲ ಅಂತಂದರೆ ಇದನ್ನು ನಾವೇ ಮುಂದಕ್ಕೆ ತೊಗೊಂಡೋಗೋದು ತುಂಬ ಕಷ್ಟ ಇದೆ. We are aiming like this. First pilot project ಮೈಸೂರಿಂದ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದೆರಡು ಮೂರು ರೇಷನ್ ಶಾಪ್ಸ್ ಹತ್ರ ಹೋಗಿ ನಾವು ಇದನ್ನು ಪೈಲಟ್ ಪ್ರಾಜೆಕ್ಟ್ ಥರ ರನ್ ಮಾಡಿ, ಅಲ್ಲಿಂದೆಲ್ಲ ಡೇಟಾ ತೊಗೊಂಡು ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡಿ, ಪುನಃ ಏನಾದ್ರು ಫೀಡ್ಬ್ಯಾಕ್ಸ್ ತೊಗೊಂಡು, ಅದರಲ್ಲಿ ಏನಾದ್ರು ಆಲ್ಟರ್ನೇಷನ್ ಇದ್ದರೆ ಅದನ್ನೆಲ್ಲ ಸರಿ ಮಾಡಿ ಮುಂದೆ ಇದೆ ನಮ್ಮ ಡ್ರೀಮ್ನ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. Thank you very much, sir.